ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಸ್ಪೆಷಲ್ಲಾಗಿ ಯಾವ ಥರ ಅಡುಗೆನ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನಾವಿಲ್ಲಿ ಗುಗ್ಗರಿ ಹಬ್ಬ ಅಂತ ಮಾಡ್ತೀವಿ. ಅಂದರೆ ಸೋಮವಾರ ಗುಗ್ಗರಿ ಹಬ್ಬ ಅಂತಲೇ ಮಾಡ್ತಾರೆ ನಮ್ಮ ಸೈಡು, ಉತ್ತರ ಕರ್ನಾಟಕ ಸೈಡು. ಕೆಲವೊಂದು ಕಡೆ ರೊಟ್ಟಿ ಹಬ್ಬ ಅಂತಲೂ ಕೂಡ ಮಾಡ್ತಾರೆ. ಬಟ್ ನಮ್ಮ ಸೈಡೆಲ್ಲ ಮಾಡಲ್ಲ ನಾವು, ರೊಟ್ಟಿ ಚಪಾತಿ ಹೋಳಿಗೆ ಎಲ್ಲ ಮಾಡಲ್ಲ. ಅದು ಮಾಡೋದಂದರೆ ನಮ್ಮ ಕಡೆ ನಾಗಪ್ಪನ ಎಡೆ ಸುಟ್ಟಂಗಂತ ಹೇಳ್ತಾರೆ. ಹಾಗಾಗಿ ನಾವು ರೊಟ್ಟಿ ಚಪಾತಿ ಹೋಳ್ಗೆ ಎಲ್ಲ ಮಾಡಲ್ಲ. ನಾವಿಲ್ಲಿ ಕರಿಗಡುಬು, ಹೂರ್ಣಗಡುಬು, ಆಮೇಲೆ ಅಕ್ಕಿ ಕಡುಬು ಈ ಥರದ್ದೆಲ್ಲ ರೆಸಿಪಿನ ಮಾಡ್ತೀವಿ. ಆಮೇಲೆ ತಂಬಿಟ್ಟು ಉಂಡೆ, ರವೆ ಉಂಡೆ, ಶೇಂಗಾದ ಉಂಡೆ ಈ ಥರ ನಾವು ಹಬ್ಬಕ್ಕೆ ಮಾಡ್ಕೊಂಡು ತಿಂತೀವಿ. ಹಳ್ಳು ಅಂತ ಹೇಳ್ತಾರೆ ನಮ್ಮ ಕಡೆ. ಹಳ್ಳು ಅಂದರೆ ಇಲ್ಲಿ ಪಾಪ್ಕಾರ್ನ್ ಅಂತ ಹೇಳ್ತಾರೆ. ಬಟ್ ಪಾಪ್ಕಾರ್ನ್ ಆಗೋದು ಜೋಳದಿಂದ, ಸ್ವೀಟ್ ಕಾರ್ನು ಅದು ಜೋಳ ಸಿಗುತ್ತಲ್ವ, ಆ ಜೋಳದಿಂದ ಆಗುತ್ತೆ. ನಾವು ಹಳ್ಳಂತ ಉರಿ. ಇದನ್ನು ನಾನು ಶೇಂಗಾದ ಉಂಡೆ ಮಾಡೋಕ್ಕೆ ಕಡಲೆ ಬೀಜನ ಹುರ್ಕೊಂಡು ಇಟ್ಕೊಂಡಿನಿ, ಶೇಂಗಾದ ಕಾಳನ್ನ ಸಿಪ್ಪೆ ಬಿಡಿಸಿದ್ದೀನಿ. ಇದಕ್ಕೆ ನಾನು ನೂರು ಗ್ರಾಮ್ ಆಗೋಷ್ಟು ಬಿಳಿ ಎಳ್ಳನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಏಲಕ್ಕಿ, ಆಮೇಲೆ ಮುದ್ದೆ ಬೆಲ್ಲ, ಕುಟ್ಟಿ ಇಟ್ಟಿರುವಂಥ ಮುದ್ದೆ ಬೆಲ್ಲ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನನಗೆ ತಂಬಿಟ್ಟು ಉಂಡೆ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾನು ಮಾಡಿಲ್ಲ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂದರೆ ಶೇಂಗಾದ ಉಂಡೆ. ಅದಕ್ಕೆ ನಾನು ಶೇಂಗಾದ ಉಂಡಿನ ಮಾಡಿ ಸ್ವಲ್ಪ ನೀರನ್ನು ಒಂದು ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ನೀರು ಹಾಕೊಂಡ್ರೆ ಸಾಕು ಇದಕ್ಕೆ. ನೋಡಿ, ಈ ಥರ ಉಂಡೆನ ಕಟ್ಕೊಂಡು ಎಲ್ಲ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ತುಂಬ ಟೇಸ್ಟ್ ಇರುತ್ತೆ ಉಂಡೆ, ಆಮೇಲೆ ಬೇಗ ಹಾಳು ಕೂಡ ಆಗಲ್ಲ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡ್ರೂ ಕೂಡ ಏನೂ ಆಗಲ್ಲ ಇದು. ಇಲ್ಲಿ ನೋಡಿ, ನಾನಿವಾಗ ಅಂದರೆ ಕರಿಗಡುಬು ಮಾಡೋಕ್ಕೆ ಈ ಲೋಟದಿಂದ ಒಂದು ಕಾಲು ಲೋಟದಷ್ಟು ತೊಗರಿಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಮುಂಚೆನೂ ಕೂಡ ನಾನು ಹಾಕಿದ್ದೀನಿ ಕರಿಗಡುಬು ವಿಡಿಯೋನ. ಇವತ್ತಿನ ಸ್ಪೆಷಲಾಗಿ ನಾನು ಏನೇನು ಮಾಡ್ತಾ ಇನ್ನು ಇರೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ತೊಗರಿಬೇಳೆನ ತೊಳೆದು ಬಿಟ್ಟು ಬೇಯಿಸಿ ನೋಡಿ, ಇದು ತಣ್ಣಗಾಗಿ ಬಿಟ್ಟಿದ್ದೀನಿ. ಇದನ್ನು ರುಬ್ಕೊಂಬಿಡೋಣ. ಇಲ್ಲಿ ಹಿಟ್ಟನ್ನು ಚಪಾತಿ ಹದದಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಗೋಧಿ ಹಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮಷ್ಟು ಮೈದಾ ಹಿಟ್ಟು ಯೂಸ್ ಮಾಡಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ನೆಂದಿದೆ. ಪೂರಿ ಹಾಕ ಪೂರಿಗೆ ನಾವು ಎಷ್ಟು ಯೂಸ್ ಮಾಡ್ತೀವಲ್ವ ಹಿಟ್ಟು, ಅಷ್ಟನ್ನೇ ಕೂಡ ನಾವು ಇಲ್ಲಿ ಯೂಸ್ ಮಾಡ್ಕೊಂಡು ನೀಟಾಗಿ ಲಟ್ಟಿಸ್ಕೋಬೇಕಿದು.
ಈ ಥರ ನೀಟಾಗಿ ಎಲ್ಲ ಪೂರಿಗಳನ್ನ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗೆ ನಾನು ಯಾವ್ಯಾವ ಶೇಪಲ್ಲಿ ನಾನು ಕಡುಬನ್ನ ಮಾಡ್ಕೋತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಕರ್ಚಿಕಾಯಿ ಮಾಡೋದು ಸಿಗುತ್ತೆ ನಿಮಗೆ, ಪ್ಲಾಸ್ಟಿಕ್ದು ಅಥವಾ ಜರ್ಮನ್ ಸಿಲ್ವರ್ದು, ನಿಮಗೆ ಯಾವುದು ಸ್ಟೀಲ್ದು ಯಾವುದಾದ್ರೂ ಸಿಗುತ್ತೆ ನಿಮಗೆ ಅಂಗಡಿಯಲ್ಲಿ. ನಿಮ್ಗೆ ನಿಮ್ಗೆ ಯೂಸ್ ಆಗುತ್ತೆ ಅಂದರೆ ನೀವು ತಗೊಳ್ಳಿ, ಬೇಡ ನಾವು ಕೈಯಿಂದನೇ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಕೂಡ ಮಾಡ್ತಾರೆ, ಅದನ್ನು ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ಇದರಲ್ಲಿ ಇಟ್ಟು ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಕರ್ಚಿಕಾಯಿಗೆ ಮಾತ್ರ ಯೂಸ್ ಮಾಡೋದಲ್ಲ, ಹೂರ್ಣ ಗಡುಬು ಮಾಡೋಕ್ಕೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಶೇಪ್ ಬರುತ್ತೆ, ಬಟ್ ಚಿಕ್ಕ ಸೈಜ್ ಆಗುತ್ತೆ ಇದು. ಇವಾಗ ಅದನ್ನು ನಾನು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬರೇ ಕೈಯಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದು ಸ್ಪೂನ್ ಇರುತ್ತಲ್ಲ, ಸ್ಪೂನ್ದು ಹಿಂಭಾಗದಿಂದ ನಾವು ಈ ಥರ ಕಟ್ ಮಾಡ್ಕೋಬೇಕು ಇದನ್ನು. ಅದನ್ನು ಕೂಡ ಚೆನ್ನಾಗಿ ಬರುತ್ತೆ, ಎಕ್ಸ್ಟ್ರಾ ಹಿಟ್ಟು ಬರುತ್ತೆ ಇದಕ್ಕೆ. ನೋಡಿ, ಈ ಥರ ಸ್ಪೂನ್ ಇರುತ್ತಲ್ಲ ಹಿಂಭಾಗ, ಇಷ್ಟು ನೀಟಾಗಿ ಕಟ್ ಮಾಡ್ಕೊಂಡ್ರೆ ಇದನ್ನು ಕೂಡ ನಮಗೆ ಚೆನ್ನಾಗಿ ಬರುತ್ತೆ. ಈ ಥರನೂ ಕೂಡ ಮಾಡ್ಕೋಬೋದು. ನೋಡಿ, ಈ ಥರನೂ ಕೂಡ ಬೇಡ, ನಾವು ಕಟ್ ಮಾಡೋದು ಬೇಡ ಅಂದರೆ ಹಾಗೆ ಬಿಡ್ಬೋದು. ಆಮೇಲೆ ಫುಲ್ಲು ಒಂದು ಪೂರಿನ ನೀಟಾಗಿ ಲಟ್ಟಿಸ್ಕೊಂಡು ಈ ಥರನೂ ಕೂಡ ನಾವು ಡಿಸೈನ್ ಮಾಡಿ ಕರಿಗಡುಬನ್ನ ಮಾಡ್ಕೋಬೋದು. ಇವಾಗ ಎಲ್ಲ ಕರಿಗಡುಬು ರೆಡಿಯಾಗಿದೆ. ನಾನು ಇನ್ನೊಂದು ಮಾಡಿದ್ದೀನಿ, ಅದಕ್ಕೆ ನಾನು ಕಟ್ ಮಾಡಿಲ್ಲ ಕೂಡ, ಹಿಟ್ಟನ್ನು ಕೂಡ ವೇಸ್ಟ್ ಆಗಿಲ್ಲ, ಹಾಗೇ ಇಟ್ಟಿದ್ದೀನಿ. ಈ ಥರ ಶೇಪಲ್ಲೂ ಕೂಡ ನಾವು ಮಾಡ್ಕೋಬೋದು. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಒಂದೊಂದಾಗಿ ನಾವು ಕರಿಗಡುಬನ್ನ ಕರ್ಕೊಂಬಿಡೋಣ. ಇದು ಕರಿಯೋದಕ್ಕೇ ಕರಿಗಡುಬು ಅಂತ ಹೇಳ್ತಾರೆ. ಹೂರ್ಣ ಇಟ್ಟು ಮಾಡ್ತೀವಲ್ವ ನಾವು, ಅದಕ್ಕೆ ಹೂರ್ಣಗಡುಬು ಅಂತ ಕರೀತಾರೆ. ಕೆಲವೊಬ್ಬರು ಹವೆಯಲ್ಲೇ ಬೇಯಿಸ್ಕೋತಾರೆ ಇದು, ಕೆಲವೊಬ್ಬರು ಕರೀತಾರೆ, ಕೆಲವೊಬ್ಬರು ಶಾಲೋ ಫ್ರೈ ಕೂಡ ಮಾಡ್ಕೋತಾರೆ. ಅವ್ರವ್ರ ಇಷ್ಟಕ್ಕೆ ಹೆಂಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡ್ಕೋತಾರೆ. ಬಟ್ ಅವ್ರವ್ರ ಮನೆಯಲ್ಲಿ ಯಾವ ಥರ ಪದ್ಧತಿ ಇರುತ್ತೋ ಕೂಡ ಅದೇ ಥರನೂ ಕೂಡ ಮಾಡ್ಕೋತಾರೆ. ನಮ್ಮ ಸೈಡೆಲ್ಲ ನಾವು ಹೀಗೇ ಮಾಡೋದು. ಒಂದಿನ ಗುಗ್ಗರಿ ಹುಂಡಿಗಳು ಅದನ್ನೆಲ್ಲ ತೊಗೊಂಡು ಹೋಗಿ ಬೆಲ್ಲದ ಹಾಲಂತ ಹಾಕ್ತೀವಿ ನಾವು. ಅಂದರೆ ಒಣ ಕೊಬ್ಬರಿ ಬಟ್ಲದಲ್ಲೇ ಬೆಲ್ಲನ ಇಟ್ಬಿಟ್ಟು ನೀರು ಇಟ್ಟು ನೀರು ಹಾಕಿ ಆ ಬೆಲ್ಲ ಕರಗಿಸಿ ಬೆಲ್ಲದ ಹಾಲಂತ ಹಾಕ್ತೀವಿ ಸೋಮವಾರ ದಿನ. ಮಂಗಳವಾರ ದಿನ ಬಿಳಿ ಹಾಲು ಅಂತ ಹಾಕ್ತೀವಿ ನಾವು. ಅದು ನಾವು ಕೊಬ್ಬರಿ ಬಟ್ಲದಲ್ಲೇ ಹಾಕ್ತೀವಿ, ಡೈರೆಕ್ಟಾಗಿ ಹಾಕಲ್ಲ. ಒಂದು ಕಪ್ಪಲ್ಲಾಗಲಿ ಗ್ಲಾಸಲ್ಲಾಗಲಿ ತೊಗೊಂಡು ಹಾಕಲ್ಲ, ಕೊಬ್ಬರಿ ಬಟ್ಲಲ್ಲೇ ತೊಗೊಂಡು ಹಾಕ್ತೀವಿ. ಆ ಕೊಬ್ಬರಿ ಬಟ್ಟಲನ್ನ ಮಕ್ಕಳಿಗೆ ಆಟ ಆಡೋಕ್ಕೆ ನಾವು ಯೂಸ್ ಮಾಡಿ ಕೊಡ್ತೀವಿ ಅದನ್ನು.
ನಾನು ಹಾಕಿದ್ದೀನಿ ನಾಗರ ಪಂಚಮಿದು ಒಂದು ಸರ್ತಿ ವೀಡಿಯೋನ. ನೋಡಿ, ಕರಿಗಡುಬು ರೆಡಿಯಾಗಿದೆ. ನಮ್ಮನೇಲಿ ಉಂಡೆ, ಆಮೇಲೆ ಕಡಲೆಕಾಳು ಇಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ಸಪ್ರೇಟಾಗಿ ಮಾಡಿದ್ದೀನಿ. ಅನ್ನ, ಸಾಂಬಾರು, ಹಪ್ಪಳ ಎಲ್ಲ ಇದೆ. ಬಟ್ ಸ್ಪೆಷಲ್ ನಾವು ಕರಿಗಡುಬನ್ನೇ ಮಾಡೋದು. ಕರಿಗಡುಬು ಮತ್ತು ಉಂಡೆ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಇದು ಕರಿಗಡುಬು, ಉಂಡೆ. ಅವು ಉಸುಳಿ ಅಂತ ಮಾಡ್ತಾರೆ ಈ ಸೈಡು, ನಮ್ಮ ಕಡೆ ಗುಗ್ಗರಿ ಅಂತ ಹಾಕ್ತೀವಿ. ಉಸುಳಿಗೆ ನೀವು ಕಾಯಿ ತುರಿ, ಈರುಳ್ಳಿ ಎಲ್ಲ ಹಾಕ್ತೀರ. ನಾವು ಈರುಳ್ಳಿ ಏನು ಹಾಕಿಲ್ಲ, ಬರೀ ಕರಿಬೇವು ಸೊಪ್ಪು ಮತ್ತು ಜೀರಿಗೆ ಸಾಸಿವೆ, ಒಂದೇ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿರೋದು. ಇದು ನಮ್ಮ ಮನೇಲಿ ಇವತ್ತಿಂದು ಸ್ಪೆಷಲ್ಲಾಗಿ ಮಾಡಿರುವಂಥ ರೆಸಿಪಿ. ನಿಮಗೂ ಸಹ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಸೈಡಲ್ಲಿ ನೀವು ಯಾವ ಥರ ನಾಗರ ಪಂಚಮಿನ ಮಾಡ್ತೀರಾ ಅಂತ ಹೇಳಿ. ನಾವು ನಾಗರ ಪಂಚಮಿ ಟೈಮಲ್ಲಿ ಹೆಣ್ಮಕ್ಳಿಗೆ ಕೊಬ್ಬರಿ ಕುಬ್ಸ ಅಂತ ಕೊಡ್ತೀವಿ. ನನ್ನ ನಾದಿನಿಗೆ ಆಲ್ರೆಡಿ ನಾನು ಕೊರಿಯರ್ ಮಾಡಾಯಿತು. ಇಷ್ಟು ನಮ್ಮ ಮನೇಲಿ ಮಾಡಿರುವಂಥ ಪ್ರಿಪ್ರೇಷನ್ನು. ನನಗೆ ಕೆಲವೊಂದು ಫ್ರೆಂಡ್ಸು ಸಿಕ್ಕಿದ್ರು ಪಾರ್ಕಲ್ಲಿ. ಅವರು ನಾ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರದ್ದು ಫೆಸ್ಟಿವಲ್ ಇತ್ತು, ಅದಕ್ಕೆ ತೀಜ್ ಅಂತ ಕರೀತಾರೆ. ಅವರು ಸೋಮವಾರ ಮಾಡ್ತಾರೆ ಅದನ್ನು. ನಾವು ಗುಗ್ಗರಿ ಹಬ್ಬ ಮಾಡ್ತೀವಲ್ವ, ಆ ಥರ. ಅವ್ರಿಗೆ ಕೇಳಿದೆ ನಾನು, ಈ ಥರ ನಂದು ಚಾನಲ್ ಇದೆ, ನಿಮ್ಮ ವಿಡಿಯೋನ ಶೇರ್ ಮಾಡ್ಬೋದು ಅಂತ. ತುಂಬ ಫ್ರೆಂಡ್ಲಿಯಾಗೂ ಕೂಡ ಇದ್ದರು ಅವರು. ಸರಿ, ಶೇರ್ ಮಾಡಿ ಅಂತ ಹೇಳಿದರು. ಅವ್ರದ್ದು ಫೋಟೋಸ್ ಕೂಡ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. Thank you.